ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ UPPE NEWS, ನಾನು ನಿಮ್ಮ ಪ್ರಿಯ. ಔರಾದ್ ನಗರ, ಫೆಬ್ರವರಿ ಹನ್ನೊಂದರಂದು ORBIT ಸಮಾಜ ಸೇವೆ ಸಂಸ್ಥೆ ಹುಮ್ನಾಬಾದ್ ವತಿಯಿಂದ ಔರಾದ್ ನಗರ APMC ಮಾರುಕಟ್ಟೆಯಿಂದ ತಾಲೂಕು ಆಸ್ಪತ್ರೆಗೆ ಸ್ಥಳಾಂತರವಾಗುವವರೆಗೆ ಕ್ಯಾನ್ಸರ್ ಕುರಿತು ಜಾಗೃತಿ ಜಾಥಾವನ್ನು ಹಮ್ಮಿಕೊಳ್ಳಲಾಯಿತು. ORBIT ಸಂಸ್ಥೆ ಬೀದರ್ ಜಿಲ್ಲೆಯಲ್ಲಿ ಸುಮಾರು ಮೂವತ್ತು ವರ್ಷಗಳಿಂದ ಸಮಾಜ ಸೇವೆ ಮಾಡ್ತಿದ್ದು, ಇತ್ತೀಚೆಗೆ ಅನೇಕ ಮಂದಿ ಕ್ಯಾನ್ಸರ್ ಕಾಯಿಲೆಗೆ ತುತ್ತಾಗಿ ತಮ್ಮ ಪ್ರಾಣವನ್ನು ಕೂಡ ಕಳೆದುಕೊಳ್ತಿರುವುದರಿಂದ ಜನರಲ್ಲಿ ಜಾಗೃತಿ ಮೂಡಿಸುವ ಹಾಗೂ ಅವರ ಜೀವನವನ್ನು ಸುಧಾರಿಸುವ ಅವಶ್ಯಕತೆಗೋಸ್ಕರ ಈ ಜಾಗೃತಿ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಈ ಜಾಥಾದಲ್ಲಿ ಕ್ಯಾನ್ಸರ್ ಬಗ್ಗೆ ಅರಿವಿನ ಹಾಡುಗಳನ್ನು ಹಾಡಿ ಘೋಷಣೆಗಳನ್ನು ಮಾಡಲಾಗಿತ್ತು. ಕಾರ್ಯಕ್ರಮವನ್ನು ಔರಾದ್ ತಾಲೂಕು ದಂಡಾಧಿಕಾರಿಗಳು ಮಲ್ಶೆಟ್ಟಿ ಚಿದ್ರೆ ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ORBIT ಸಂಸ್ಥೆಯ ನಿರ್ದೇಶಕ Father Victor Vas, C P I Vinod Kumar, P S I Wasim Patel, Sidling ಸರ್ಕಾರಿ ಶಾಲೆಯ ಶಿಕ್ಷಕರು ಅಮರ್ ಮತ್ತು ಅನಿಲ್ ಕುಮಾರ್ ಸನ್ನಿ, ಸರ್ಕಾರಿ ಪ್ರೌಢಶಾಲೆ ವಿದ್ಯಾರ್ಥಿಗಳು ಹಾಗೂ ORBIT ಸಂಸ್ಥೆಯ ಸಿಬ್ಬಂದಿ ವರ್ಗದವರು ಭಾಗವಹಿಸಿದರು. ಈ ಜಾಗೃತಿ ಜಾಥಾ ಕಾರ್ಯಕ್ರಮವು ತಾಂತ್ರಿಕವಾಗಿ ಹಾಗೂ ಮಾನಸಿಕವಾಗಿ ಸಾಮಾಜಿಕ ಪ್ರತಿಕ್ರಿಯೆಯನ್ನು ಉತ್ತಮಗೊಳಿಸಲು ಬಹುಮಾನ್ಯ ಯೋಗ್ಯವಾಗಿದೆ ಅಂತ ಹೇಳಲಾಗ್ತಾ ಇದೆ. ಇದಾಗಿತ್ತು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ UPPE NEWS.
ಕೇಂದ್ರಕ್ಕೆ ಭೇಟಿ ನೀಡಿ ತಾವು ತಮ್ಮ ರೋಗವನ್ನು ಪರೀಕ್ಷಿಸಿ ಆ, ಮುಂದಿನ ದಿನಗಳಲ್ಲಿ ಅದನ್ನು ತಡೆಗಟ್ಟಲು ಸಹಕಾರ ಮಾಡ್ತಾರೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಇಂದು ಚಾಲನೆ ನೀಡಲಾಗಿದೆ. ಕ್ಯಾರಿತಾಸ್ ಇಂಡಿಯಾ ಸಂಸ್ಥೆಯ ಅಡಿಯಲ್ಲಿ ಮತ್ತು ORBIT ಸಂಸ್ಥೆಯ ಸಂಯೋಗದ ಅಡಿಯಲ್ಲಿ ಕ್ಯಾನ್ಸರ್ ಒಂದು ಮಹಾಮಾರಿಯ ರೋಗವನ್ನು ತಡೆಗಟ್ಟಲು ಈ ಸಂಸ್ಥೆಯಿಂದ ಕೈಗೊಂಡಿರುವ ಒಂದು ಜಾಥಾ ಕಾರ್ಯಕ್ರಮಕ್ಕೆ ಇಂದು ಚಾಲನೆಯನ್ನು ಕೊಡುತ್ತಾ, ಪ್ರತಿಯೊಂದು ಹಳ್ಳಿಗೂ ಈ ಒಂದು ರೋಗದ ನಿವಾರಣೆ ಕುರಿತು ORBIT ಸಂಸ್ಥೆಯಿಂದ ಟ್ರೀಟ್ಮೆಂಟ್ ಅನ್ನು ಕೊಡ್ತಾ ಇದ್ದಾರೆ. ಆ ಒಂದು ಸದುಪಯೋಗವನ್ನು ತಾವೆಲ್ಲರೂ ಬಾಂಧವರು ತೆಗೆದುಕೊಂಡು ಈ ಒಂದು ಮಹಾಮಾರಿ ರೋಗವನ್ನು ತಡೆಗಟ್ಟಲು ಸಹಕರಿಸಲು ತಮ್ಮಲ್ಲಿ ಕೋರಲಾಗಿದೆ. ಅದೇ ರೀತಿಯಾಗಿ ಈ ಒಂದು ಸಂಸ್ಥೆ ORBIT ಸಂಸ್ಥೆ ಹುಮನಾಬಾದ್ನಲ್ಲಿ ಆ, ಅಲ್ಲಿ ಆ, ಮುಖ್ಯ ಆರೋಗ್ಯ ಕೇಂದ್ರ ಇರುತ್ತದೆ. ಆ ಒಂದು ಕೇಂದ್ರಕ್ಕೆ ಭೇಟಿ ನೀಡಿ ತಾವು ತಮ್ಮ ರೋಗವನ್ನು ಪರೀಕ್ಷಿಸಿ ಆ, ಮುಂದಿನ ದಿನಗಳಲ್ಲಿ ಅದನ್ನು ತಡೆಗಟ್ಟಲು ಸಹಕಾರ ಮಾಡ್ತಾರೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಇಂದು ಚಾಲನೆ ನೀಡಲಾಗಿದೆ.
ಮುಖಾಂತರ ಮುಂದಿನ ದಿನಗಳಲ್ಲಿ ಕ್ಯಾನ್ಸರ್ ಮುಕ್ತ ಪ್ರದೇಶವಾಗಲು ಪ್ರತಿಯೊಬ್ಬರು ಶ್ರಮಿಸಬೇಕಾಗುತ್ತದೆ. ಭಾರತ ಸಮಾಜ ಸೇವಾ ಸಂಸ್ಥೆ
ಗಡ್ಡೆ ಗಂಟುಗಳು ಆದರ ಮೇಲೆ ದೇವರ ಹರಕೆ ಕಟ್ಕೋತೀಯ, ದೇವರ ಹರಕೆ ಕಟ್ಕೋತೀಯ. ಡಾಕ್ಟರ್ ಬಳಿ ತೋರ್ಸೋದು ಬಿಟ್ಟು ಅದನ್ನ ತಾಯಿಪ್ ಕಟ್ಟೋತೀಯ. ಕ್ಯಾನ್ಸರ್ ಕ್ಯಾನ್ಸರ್ ಬಂದಾತ ಜೋಪಾನ, ಭೋಜನದಲ್ಲಿ ದೇವರಿಲ್ಲದ ದೈವವಿಲ್ಲದ ದಾರಿ ತುಳಿಯುತ್ತೇವ, ಇಲ್ಲದ ದಾರಿ ತುಳಿಯುತ್ತೇವ. ಆ ಮನಸ್ಸಿನಿಂದ ಈ ಮನಸ್ಸಿಗೆ ಸೇತುವೆ ಕಟ್ಟುತ್ತೇವ. ಆ ಮನಸ್ಸಿನಿಂದ ಈ ಮನಸ್ಸಿಗೆ.
ಈ ಕ್ಯಾನ್ಸರ್ ಕುರಿತು ಜಾಗೃತಿ ಅಭಿಯಾನ ಆ, ಈ ಔರಾದಲ್ಲಿ ಮಾಡ್ತಾ ಇದ್ದಾರೆ. ಸೊ ಈ ಸೇವಾ ಸಂಗಮ ORBIT ಸಂಸ್ಥೆ ಅಡಿಯಲ್ಲಿ ಈಗ ತಾನೇ ಕಾರ್ಯಕ್ರಮ ಚಾಲನೆ ನೀಡಿದಂತ ಮಾನ್ಯ ತಹಶೀಲ್ದಾರ್ ಸಾಹೇಬ್ರೆ ಮತ್ತು ಉಪಸ್ಥಿತರು ಎಲ್ಲರೇ, ಬಹಳಷ್ಟು ಜನ ಯುವಕ ಯುವತಿಯರು ಕ್ಯಾನ್ಸರ್ ಮಹಾಮಾರಿಗೆ ತುತ್ತಾಗಿ ಸಾಯ್ತಾ ಇದ್ದಾರೆ. ಕಾರಣ ಏನಪ್ಪಾ ಅಂತಂದ್ರೆ ಗುಟ್ಕಾ ಗುಟ್ಕಾ ಆಗ್ಲಿ ಅಥವಾ ನಮ್ಮ ಪ್ಯಾಸಿವ್ ಲೈಫ್ ಸ್ಟೈಲ್ ಇಂದ ನಾವು ಆ, ಸಣ್ಣ ಸಣ್ಣ ವಯಸ್ಸಲ್ಲಿ ಈ ಕ್ಯಾನ್ಸರ್ ಸೆಲ್ ಡೆವಲಪ್ ಆಗಿ ಬಹಳಷ್ಟು ಜನ ಮೃತಪಡ್ತಾ ಇದ್ದಾರೆ. ಆ ಏನಂತ ನಾವು precaution is better than cure ಅನ್ನೋ ಅನ್ನೋ ರೀತಿಯಲ್ಲಿ ಕ್ಯಾನ್ಸರ್ ಆದ ನಂತರ ಟ್ರೀಟ್ಮೆಂಟ್ ಮಾಡೋಕ್ಕಿಂತ ಮುಂಚೆ ಕ್ಯಾನ್ಸರ್ ಬರ್ಲಾರ್ದಂಗೆ ಯಾವ್ಯಾವ ರೀತಿ ಮಾಡ್ಬೇಕು, ಆ ಜಾಗೃತಿ ಇರ್ಬೇಕನ್ನೋ ಉದ್ದೇಶದಿಂದ ORBIT ಸಂಸ್ಥೆಯವರು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಸೊ ಈ ಕಾರ್ಯಕ್ರಮ ಒಳ್ಳೆ ಆಗ್ಲಿ ಅಂತ ಹಾರೈಸಿ ಆ, ಈ ಕಾರ್ಯಕ್ರಮಕ್ಕೆ ಮಾನ್ಯ ತಹಶೀಲ್ದಾರ್ ಸರ್ ಚಾಲನೆ ನೀಡಿದ್ದಾರೆ. ಇದು ಮುಂದುವರ್ಕೊಂಡು ಹೋಗ್ಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಕ್ಯಾರಿತಾಸ್ ಇಂಡಿಯಾ ಸಂಸ್ಥೆಯ ಅಡಿಯಲ್ಲಿ ಮತ್ತು ORBIT ಸಂಸ್ಥೆಯ ಸಂಯೋಗದ ಅಡಿಯಲ್ಲಿ ಕ್ಯಾನ್ಸರ್ ಒಂದು ಮಹಾಮಾರಿಯ ರೋಗವನ್ನು ತಡೆಗಟ್ಟಲು ಈ ಸಂಸ್ಥೆಯಿಂದ ಕೈಗೊಂಡಿರುವ ಒಂದು ಜಾಥಾ ಕಾರ್ಯಕ್ರಮಕ್ಕೆ ಇಂದು ಚಾಲನೆಯನ್ನು ಕೊಡುತ್ತಾ, ಪ್ರತಿಯೊಂದು ಹಳ್ಳಿಗೂ ಈ ಒಂದು ರೋಗದ ನಿವಾರಣೆ ಕುರಿತು ORBIT ಸಂಸ್ಥೆಯಿಂದ ಟ್ರೀಟ್ಮೆಂಟ್ ಅನ್ನು ಕೊಡ್ತಾ ಇದ್ದಾರೆ. ಆ ಒಂದು ಸದುಪಯೋಗವನ್ನು ತಾವೆಲ್ಲರೂ ಬಾಂಧವರು ತೆಗೆದುಕೊಂಡು ಈ ಒಂದು ಮಹಾಮಾರಿ ರೋಗವನ್ನು ತಡೆಗಟ್ಟಲು ಸಹಕರಿಸಲು ತಮ್ಮಲ್ಲಿ ಕೋರಲಾಗಿದೆ. ಅದೇ ರೀತಿಯಾಗಿ ಈ ಒಂದು ಸಂಸ್ಥೆ ORBIT ಸಂಸ್ಥೆ ಹುಮನಾಬಾದ್ನಲ್ಲಿ ಆ, ಅಲ್ಲಿ ಆ, ಮುಖ್ಯ ಆರೋಗ್ಯ ಕೇಂದ್ರ ಇರುತ್ತದೆ. ಆ ಒಂದು ಕೇಂದ್ರಕ್ಕೆ ಭೇಟಿ ನೀಡಿ ತಾವು ತಮ್ಮ ರೋಗವನ್ನು ಪರೀಕ್ಷಿಸಿ ಆ, ಮುಂದಿನ ದಿನಗಳಲ್ಲಿ ಅದನ್ನು ತಡೆಗಟ್ಟಲು ಸಹಕಾರ ಮಾಡ್ತಾರೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಇಂದು ಚಾಲನೆ ನೀಡಲಾಗಿದೆ.
ಕೈಗೆ ಕೈ ಜೋಡಿಸೋಣ, ಕ್ಯಾನ್ಸರ್ ರೋಗ ಓಡಿಸೋಣ. ಕೈಗೆ ಕೈ ಜೋಡಿಸೋಣ, ಕೈಗೆ ಕೈ ಜೋಡಿಸೋಣ. ಧೂಮಪಾನ ನಿಲ್ಲಿಸಿರಿ, ಆರೋಗ್ಯ ಜೀವನ ನಡೆಸಿರಿ. ಧೂಮಪಾನ ನಿಲ್ಲಿಸಿರಿ, ಧೂಮಪಾನ ನಿಲ್ಲಿಸಿರಿ. ಕ್ಯಾನ್ಸರ್ ಕುರಿತು ಅರಿವಿರಲಿ, ಎಲ್ಲ ನಗುವಿರಲಿ. ಕ್ಯಾನ್ಸರ್ ಕುರಿತು ಅರಿವಿರಲಿ, ಕ್ಯಾನ್ಸರ್ ಕುರಿತು ಅರಿವಿರಲಿ. ಕ್ಯಾನ್ಸರ್.